ಸರ್, ನಂದು ಇದು 15ನೇ ವಾರ.
15ನೇ ವಾರನ? ಏನ ಅಂತ ಸಮಸ್ಯೆ ಏನಮ್ಮ?
ಸರ್, ಫಸ್ಟ್ ನಂದು ಹೆಲ್ತ್ ಪ್ರಾಬ್ಲಮ್ ಇತ್ತು, ಅದು ಸಾಲ್ವ್ ಆಯಿತು ಸರ್ ನನಗೆ.
ಹಾಂ ಹಾಂ ಹ್ಞೂ ಹ್ಞೂ
ಮತ್ತೆ ನನ್ನ ಮಗಂದು ಸ್ವಲ್ಪ ಇತ್ತು, ಅದು ಸಾಲ್ವ್ ಆಯ್ತು.
ಹ್ಞೂ
ಕೆಲಸದ್ದು ಅದು ಸಾಲ್ವ್ ಆಯಿತು.
ಹ್ಞೂ ಹ್ಞೂ ಹೌದು.
ಆಮೇಲೆ ನಾನು ಇವ್ರ ಜೊತೆ ಬಂದೆ.
महाकालिकां सद्यश्चि।
ಬಂದಾಗ್ಲಿಂದ ನಮಗೆ ಮನಸ್ಸಿಗೆ ನೆಮ್ಮದಿ, ಮನೆಯಲ್ಲಿ ಶಾಂತಿ ಇದೆ, ಸಂತೋಷ ಇದೆ. ಇನ್ನೂ ಒಳ್ಳೇದಾಗುತ್ತೆ ಅಂತ ನಾನು ಈ ತಾಯಿ ಪಾದಕ್ಕೆ ನಮಸ್ಕಾರ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಭದ್ರಕಾಳಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ ಗೈಸ್. ಈ ನೋಡ್ತಾ ಇದ್ದೀರಾ ಎಷ್ಟು ಜನಗಳಂದರೆ ಜನಸಾಗರವೇ ಹರಿದು ಬಂದಿದೆ ಇವತ್ತು. ಅಂದರೆ ಪ್ರತಿನಿತ್ಯನೂ ಜನಸಾಗರ ಇಲ್ಲಿ ಹರಿದು ಬರುತ್ತೆ. ಯಾಕಂದರೆ ಅವ್ರವ್ರ ಕಷ್ಟಗಳು ಅಮ್ಮನ ಹತ್ರ ಹೇಳ್ಕೊಳಕ್ಕೆ ಬರುತ್ತೆ. ಈ ವಿಡಿಯೋದಲ್ಲಿ ಸಾಕಷ್ಟು ಇನ್ಫಾರ್ಮೇಷನ್ಗಳಿದೆ, ಸಾಲದ ಇನ್ಫಾರ್ಮೇಷನ್ಗಳಿದೆ. ಅದೆಲ್ಲ ನೋಡಬೇಕಂದ್ರೆ ಈ ವಿಡಿಯೋನ ದಯವಿಟ್ಟು ಮಿಸ್ ಮಾಡಬೇಡಿ. ಯಾಕಂದರೆ ಅಮ್ಮನವರ ಸನ್ನಿಧಾನದಲ್ಲಿ ಭಕ್ತಾದಿಗಳು ಬಂದು ಅವ್ರಿಗೇನು ಒಳ್ಳೆಯದಾಗಿದೆ, ಅವ್ರು ನಿಮಗೂ ಸಹ ಒಳ್ಳೇದಾಗಬೇಕಂತ ಈ ವಿಡಿಯೋ ಮಾಡ್ತಾ ಇರೋದು. ಯಾಕಂದರೆ ಆ ತಾಯಿನ ನಂಬಿದರೆ ನಿಮ್ಮ ಕೈಯಂತೂ ಖಂಡಿತವಾಗಿ ಬಿಡಲ್ಲ. ಏನೇ ಕಷ್ಟ ಇರಲಿ 100% ಅಮ್ಮನವರಿಗೆ ನಿಮ್ಮ ಭಕ್ತಿಪೂರ್ವಕ ನೀವು ಏನಾದರೂ ಅಮ್ಮನವರು ನಿಮ್ಮ ಕಷ್ಟ ಹೇಳ್ಕೊಂಡ್ರೆ ಖಂಡಿತವಾಗಿ ಅದು ಸಕ್ಸಸ್ ಆಗುತ್ತೆ ಗೈಸ್. ನಿಜ ರೂಪದಲ್ಲಿ ಹೇಳ್ತಾ ಇದ್ದೀನಿ, 100ಕ್ಕೆ 100 ಸತ್ಯ. ಅಮ್ಮನವ್ರಿಗೆ ನೀವು ನಿಮ್ಮ ಕಷ್ಟಗಳು ಹೇಳ್ಕೊಂಡ್ರೆ ಖಂಡಿತವಾಗಿ ಅದು ಖಚಿತವಾಗಿ 100% ಅಂತೂ ಹಾಗೇ ಆಗುತ್ತೆ. ಆದರೆ ನೀವು ಎಷ್ಟು ವಾರಗಳು ಹೇಳ್ತಾರೋ ಅಷ್ಟು ವಾರಗಳು ಹೋಗಿ ಏನು ಅಲ್ಲಿ ಸ್ವಾಮಿಗಳು ಏನು ಹೇಳ್ತಾರೋ ಅದನ್ನೆಲ್ಲ ಮಾಡಿದ್ರೆ ಖಂಡಿತವಾಗಿ ನಿಮ್ಮ ಕಷ್ಟಗಳ ಪರಿಹಾರ ಆಗ್ತಂತ ನಾನು ನಂಬ್ತೀನಿ. ಯಾಕಂದರೆ ನಾನು ವಿಡಿಯೋಗಳು ತಿಂಗಳಿಗೊಂದ್ಸರಿ ಹಾಕ್ತಾನೆ ಇರ್ತೀನಿ. ಯಾಕಂದರೆ ಅದು ನಿಮ್ಮ ಕಷ್ಟಗಳು ನನ್ನ ಕಷ್ಟಗಳು ಸಹ ಪರಿಹಾರ ಆಗಲಿ ಅಂತ ಗೈಸ್.
ಬರ್ತಾ ಇದ್ದೀರಾ?
ಸರ್, ನಂದು ಇದು 15ನೇ ವಾರ.
15ನೇ ವಾರನ? ಏನ ಅಂತ ಸಮಸ್ಯೆ ಏನಮ್ಮ?
ಸರ್, ಫಸ್ಟ್ ನಂದು ಹೆಲ್ತ್ ಪ್ರಾಬ್ಲಮ್ ಇತ್ತು, ಅದು ಸಾಲ್ವ್ ಆಯಿತು ಸರ್ ನನಗೆ.
ಹಾಂ ಹಾಂ ಹ್ಞೂ ಹ್ಞೂ
ಮತ್ತೆ ನನ್ನ ಮಗಂದು ಸ್ವಲ್ಪ ಇತ್ತು, ಅದು ಸಾಲ್ವ್ ಆಯ್ತು.
ಹ್ಞೂ
ಕೆಲಸದ್ದು ಅದು ಸಾಲ್ವ್ ಆಯಿತು.
ಹ್ಞೂ ಹ್ಞೂ ಹೌದು.
ಆಮೇಲೆ ನಾನು ಇವ್ರ ಜೊತೆ ಬಂದೆ.
ಅವ್ರು ನೀವು ಅವ್ರನ್ನ ಕರ್ಕೊಂಡ್ ಬಂದಿರೋದು ಹಂಗ?
ಹಾಂ, ನನ್ನ ತಮ್ಮ ಆಗಬೇಕು ಅವರು.
ಓಕೆ ಓಕೆ, ತಮ್ಮ ಆಗಬೇಕು ಅಂದರೆ ಅಮ್ಮನ ನಂಬ್ಕೊಂಡು ಭಕ್ತಾದಿಗಳು ಬರ್ಬೋದಾ ಇಲ್ಲಿಗೆ?
ಧಾರಾಳವಾಗಿ ಬರ್ಬೋದು ಸರ್, ಸಕ್ಸಸ್ ಆಗೇ ಆಗತ್ತೆ, ಆಗೇ ಆಗತ್ತೆ ಸರ್.
ಹೌದಾ? ಖಂಡಿತವಾಗಿ ಆಗುತ್ತಾ ಸಕ್ಸಸ್ ಇಲ್ಲಿ?
ಅದು ಅಂದರೆ ಮನ್ಸಲ್ಲಿ ಶ್ರದ್ಧೆ ಇರಬೇಕು ಅಷ್ಟೇ.
ಹೌದಾ? ಶ್ರದ್ಧೆ ಇದ್ದರೆ 100% ಆಗುತ್ತಾ ಕೆಲಸ?
ಆಗೇ ಆಗುತ್ತೆ ಸರ್.
ಹೌದಾ?
5 ವಾರ ಮಿಸ್ ಮಾಡದೆ ಬರಬೇಕು ಅಷ್ಟೇ.
ಹೌದಾ?
ಹಾಂ.
ಹ್ಞೂ ಹ್ಞೂ thanks ಅಮ್ಮ, ಧನ್ಯವಾದಗಳು.
ಅಮ್ಮನ ಸನ್ನಿಧಾನದಲ್ಲಿ 9 ರೂಪಾಯಿ ಹರಕೆ ನೀವು ಮನೆಯಿಂದನೇ ಕಟ್ಬೋದು ಗೈಸ್. ನಿಮ್ಮ ಹರಕೆಗಳು ತೀರಿದ್ರೆ ಅಮ್ಮನ ಸನ್ನಿಧಾನಕ್ಕೆ 5 ವಾರ ಬಂದು ಕುಂಬಳಕಾಯಿ ದೀಪ, ನಿಂಬೆಹಣ್ಣಿನ ದೀಪ, ಇಲ್ಲ ಅಂದರೆ ಬೆಲ್ಲದ ದೀಪ ಹಚ್ಚಿ ಅಮ್ಮನವರಿಗೆ ಇನ್ನೂ ಏನಾದರೂ ಕಷ್ಟ ಇದ್ದರೆ ನಿಮಗೆ ಖಂಡಿತವಾಗಿ ಇಲ್ಲಿ ಅಮ್ಮನು ಪರಿಹಾರ ಅಂತೂ ಕೊಡೇ ಕೊಡ್ತಾಳೆ ಅನ್ನೋ ನಂಬಿಕೆ ನನಗಿದೆ ಗೈಸ್.
ನಮಸ್ಕಾರ, ಎಲ್ಲಿಂದ ಬಂದಿರೋದು?
ನಮಸ್ಕಾರ. ನಾವು ಬೆಂಗಳೂರು ಕಾಮಾಕ್ಷಿ ಪಾಳ್ಯದಿಂದ ಬಂದಿರೋದು. ನಾವು ಯೂಟ್ಯೂಬಲ್ಲಿ ನೋಡಿದ್ವಿ, ನೋಡ್ತಾನೆ ಇದ್ದೀವಿ. ಯೂಟ್ಯೂಬಲ್ಲಿ ಅಮ್ಮ ಬಗ್ಗೆ ತುಂಬ ಕೇಳಿದ್ದೀವಿ ಮತ್ತು ನೋಡಿದ್ದೀವಿ.
ಹ್ಞೂ
ಇವತ್ತೊಂದು ಶ್ರಮ ಬಿದ್ದು ನಾನು ಬಂದಿದ್ದೀನಿ ಇಲ್ಲಿ.
ಹ್ಞೂ
ಪರವಾಗಿಲ್ಲ, ಅಮ್ಮನ ಪವಾಡ ತುಂಬ ಇದೆ ಅಂತ ಹೇಳ್ತಾ ಇದ್ದಾರೆ. ಇದೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಹೌದು.
ದೈವಶಕ್ತಿ ಎಲ್ಲಿರುತ್ತೆ ಅಲ್ಲೇ ಇರುತ್ತೆ. ಅಂದರೆ ಇನ್ನೂ ಹೆಚ್ಚು ಜನ ಬರಬೇಕು ಇಲ್ಲಿ, ತುಂಬ ಆಸಕ್ತಿಯಿಂದ ಬರಬೇಕು ಜನಗಳು.
ಹ್ಞೂ ಹ್ಞೂ
ಅಲ್ಲಿ ಆ ಕಡೆ ಈ ಕಡೆ ಎಲ್ಲ ಹೋಗ್ತಾರಲ್ಲ, ಆ ಪ್ರತಿಮೆನ ಇಲ್ಲಿ ಬಂದು ತೋರಿಸ್ಬೇಕು.
ಹೌದು.
ಅಮ್ಮ, ನಿಮ್ಮ ಜೀವನದಲ್ಲಿ ಏನು ಬದಲಾವಣೆ ಆಗಿದೆ ಇಲ್ಲಿಗೆ ಬಂದ ಮೇಲೆ?
ಖಂಡಿತ ನಮ್ಮ ಯಜಮಾನ್ರಿಗೆ ಅನಾರೋಗ್ಯ ಕರೆಕ್ಟಾಗಿಲ್ಲ, ಇಲ್ಲಿ ಬರ್ತಾ ಹೋಗ್ತಾ ಇದ್ದೀವಿ, ಆರೋಗ್ಯವಾಗಿದ್ದಾರೆ.
ಹ್ಞೂ ಹ್ಞೂ
ಮತ್ತೆ ಇನ್ನು ವ್ಯವಹಾರಗಳಲ್ಲಿ ಇನ್ನೂ ತುಂಬ ಆಸಕ್ತಿ ಬೇಕು ಅಂತ ಅನ್ಸುತ್ತೆ. ಬೇಕೇ ಬೇಕು, ಅಮ್ಮನ ಶಕ್ತಿ ಅನ್ನೋದಿದೆ, ಬೇಕೇ ಬೇಕು ನಮಗೆ.
ಹ್ಞೂ ಹ್ಞೂ ಹ್ಞೂ
ನಾವು ಕೂಡ ಬರೋದಲ್ಲ, ನಮ್ಮ ಕಡೆಯಿಂದ ಇನ್ನೂ 10 ಜನ ಬರಬೇಕು.
ಹ್ಞೂ ಹ್ಞೂ
ಅವಾಗಲೇ ಅಮ್ಮನ್ನ ದೇವಸ್ಥಾನ ಎಲ್ಲಿದೆ ಅಂತ ಹುಡ್ಕೊಂಡು ಬಂದ್ರೆ ಇನ್ನೂ ಅಮ್ಮ ಉತ್ಪತ್ತಿಯಾಗಿ ಹುಡ್ಕೊಂಡು.
ಅಂದರೆ ಜನಗಳಿಗೆ ಒಳ್ಳೇದು ಮಾಡ್ತೀರಂತ.
ಹೌದೌದು, ಜನಗಳು ಇನ್ನೂ ತಿಳ್ಕೊಬೇಕು ಇದ್ರ ಬಗ್ಗೆ, ತುಂಬಾ ತಿಳಿಬೇಕು, ಬರ್ಬೇಕು ಅವರು.
ಹೌದು. ಹ್ಞೂ ಹ್ಞೂ
ಈಗ ಅಲ್ಲಿ ಹೋದ್ರೆ ಮುಂದೆ ಅಮ್ಮನಲ್ಲಿ ನೀರ್ ಹಾಕೊಡ್ತಾರೆ.
ಹ್ಞೂ
ಅದು ಅವ್ರಿಗೆ ಏನೇ ಕಾಯಿಲೆ ಇದ್ರೂ, ಹೌದು, ತೀರ್ಥಸ್ಥಾನ ಅಂತ
ತೀರ್ಥಸ್ಥಾನ.
ಹ್ಞೂ
ಮಾಡಿಸ್ತಾರಂತೆ.
ಹ್ಞೂ.
ಹ್ಞೂ ಹ್ಞೂ
ಅವ್ರಿಗೆ ಏನೇ ಕಾಯಿಲೆ ಇದ್ರೂ ಅದ್ರಲ್ಲಿ ಹೋಗುತ್ತಂತೆ. ಅದು ನಿಜ, ಅದು ಖಂಡಿತ.
ಅದು ಎಷ್ಟು ಸತಿ ಹಾಕ್ಸ್ಕೋಬೇಕು ಅದನ್ನು?
ಹೌದಾ?
ಅದನ್ನ 3 ಸರಿ ಏನೋ ಹಾಕಿಸ್ಕೊಬೇಕು ಅಂತ ಹೇಳಿದ್ರು.
ಹ್ಞೂ.
ಮತ್ತೆ ಅಲ್ಲಿ ಬೂದ್ ಗುಂಗ್ಲಕಾಯ್ದು ದೀಪ ಮಾಡಿಬಿಟ್ಟು ಹಚ್ಚಿ ಅಂತ ಹೇಳಿದ್ದಾರೆ.
ಹಾಂ.
3 ಡೇಸ್ 3 ವೀಕ್ ಅದನ್ನ ಮಾಡಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ನಿಂಬೆಹಣ್ಣಿನ ದೀಪ ಹಚ್ಚಿ ಅಂತ ಹೇಳಿದ್ದಾರೆ, ಬೆಲ್ಲದ ದೀಪ ಹಚ್ಚಿ ಅಂತ ಹೇಳಿದ್ದಾರೆ.
ಹ್ಞೂ
ಈಗ ಅದನ್ನ ಎಲ್ಲ ಅಮ್ಮನಿಗೆ ತಣ್ಣಗೆ ನಾವು ಮಾಡಿದ್ರೆ
ಹೌದು
ಹ್ಞೂ ಹ್ಞೂ ಹ್ಞೂ.
ಅಮ್ಮನೂ ನಮಗೆಲ್ಲ ಕೃಪೆ ತೋರಿಸ್ತಾಳೆ, ಹೌದಲ್ವಾ?
ಹೌದು ಹೌದು
ಹೌದೌದು, ನಿಜ. ಅಮ್ಮನಿಗೆ ಏನು ಆಸೆ ಇರುತ್ತೋ ನಾವು ಅದನ್ನು ಮಾಡಿಕೊಟ್ರೆ ನಮ್ಮ ಆಸೆಗಳು ಈಡೇರಿಸ್ತಾರಂತೆ.
ಹೌದು ಹೌದು, ಈಡೇರಿಸ್ತಾಳೆ.
ಈಗ ಎಷ್ಟು ತಿಂಗಳಿಂದ ಬರ್ತಾ ಇರೋದು ನೀವು?
ನಾನು ಇದು 3ನೇ ತಿಂಗಳಿಂದ ಬರ್ತಾ ಇದ್ದೆ.
ಮೂರನೇ ತಿಂಗಳು. ಹೆಂಗೆ ಚೇಂಜಸ್ ಇವಾಗ?
ಪರವಾಗಿಲ್ಲ, ತುಂಬಾ ಅನುಕೂಲ ಇದೆ.
ಹಾಂ ಹಾಂ.
ನಾನು ನೋಡಿದೆ, ಅಮ್ಮನ ಶಕ್ತಿ ಇದೆ, ದೈವ ಶಕ್ತಿ ತುಂಬಾ ಇದೆ.
ಹ್ಞೂ ಹ್ಞೂ ಹ್ಞೂ
ಹೌದಾ?
ಅದನ್ನ ನಾವು ಮುಂದೆ ನಡೆಸ್ಕೊಂಡು ಹೋಗ್ಬೇಕು.
ಹ್ಞೂ. ಸರಿ ಅಕ್ಕ, ಒಳ್ಳೇದಾಗಲಿ.
ಓಕೆ.
Thank you sir.
ಕ್ಷೇತ್ರಕ್ಕೆ ತಾಯಿ ಪಾದಾರ್ಪಣೆ ಮಾಡಬೇಕಾದ್ರೆ ಮತ್ತೆ ಆ ಕ್ಷೇತ್ರಕ್ಕೆ ಬಂದು ನೆಲೆಗೊಳ್ಳಬೇಕಾದ್ರೆ ಅವರ ಸಂಕಲ್ಪ ಇದ್ರೆ ಮಾತ್ರ ಅದು ಸಾಧ್ಯವಾದದ್ದು. ಯಾಕಂದ್ರೆ ಮಾನವನಿಂದ ಏನೂ ಮಾಡಕ್ಕಾಗಲ್ಲ, ಸಾಧ್ಯವಾಗೋದು ಇಲ್ಲ. ಹಾಗಾಗಿ ಆ ದೇವಿಯ ಒಂದು ಅನುಗ್ರಹ ಮತ್ತೆ ಶಿವನ ಒಂದು ಅನುಗ್ರಹ ಈ ಗ್ರಾಮಕ್ಕೆ ಆ ಸಂಕಲ್ಪದಿಂದ ಇಲ್ಲಿ ಬಂದು ನೆಲೆಗೊಂಡು ಆ ತಾಯಿ ಸುಮಾರು 11 ವರ್ಷಗಳ ಕಾಲ ಕಳೆದಿದೆ. ಇದುವರೆಗೂ ಬಂದಂತ ಭಕ್ತರ ಕಷ್ಟಗಳನ್ನ ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು. ಏನಪ್ಪ ವಿಶೇಷತೆ ಏನಂತಂದ್ರೆ, ಸಾಮಾನ್ಯವಾಗಿ ಇಲ್ಲಿ ಏನು ವಿಶೇಷತೆ, ಇಲ್ಲಿ ಒಂದೇ ಗರ್ಭದ ಗುಡಿಯಲ್ಲಿ ಶಿವ ಪಾರ್ವತಿ ನೆಲೆಸಿರೋದ ವಿಶೇಷತೆ ಏನು ಅಂತಂದಾಗ, ಒಂದೇ ಜಾಗದಲ್ಲಿ ಶಿವ ಶಕ್ತಿ ನೆಲೆಗೊಂಡಾಗ ಅವರ ಮಾನವನ ಜೀವನದಲ್ಲಿ ಬರುವಂತ ಕಷ್ಟಗಳು, ಸಾಮಾನ್ಯವಾಗಿ ಬರುವಂತ ಕಷ್ಟಗಳ ಜೀವನದಲ್ಲಿ ಅಂತ ಕಷ್ಟಗಳಿಗೆ ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು ಈ ಕ್ಷೇತ್ರದಲ್ಲಿ. ಏಕಂತಂದ್ರೆ ತಂದೆ ತಾಯಿ ಒಂದೇ ಗರ್ಭದ ಗುಡಿಯಲ್ಲಿ ನೆಲೆಯುವಂಥದ್ದು ವಿಶೇಷ. ಶಿವಶಕ್ತಿ ಒಂದೇ ಗರ್ಭದ ಗುಡಿ ಇರೋದ್ರಿಂದ ಆ ಶೀಘ್ರವಾಗಿ ಪರಿಹಾರ ನೀಡುವಂತವಳು ಬಂದಂತರ ಭಕ್ತರ ಕಷ್ಟಗಳ ಕಣ್ಣೀರ ಒರೆಸುವಳು ತಾಯಿ ಭದ್ರಕಾಳಿ ಮತ್ತು ಮುಕ್ಕಂಡೇಶ್ವರ. ಯಾರು ಶಿವ ಅಮ್ಮ ಅಂತ ಬರ್ತಾರೋ ಅವರಿಗೆ ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು ಈ ಕ್ಷೇತ್ರದಲ್ಲಿ. ನಾವೇನ್ ಮಾಡ್ತೀವಿ, ತಾಯಿ ಒಬ್ಬಳನ್ನೇ ಬೇಡ್ತೀವಿ.
ಒಬ್ಬಳೇ ಬೇಡಬಾರದು. ಯಾಕಂದ್ರೆ ಅಲ್ಲಿ ಶಿವನು ಮತ್ತೆ ಅಮ್ಮನವ್ರು ಇರೋದ್ರಿಂದ ಇಬ್ಬರು ನಾವು ಕೇಳಬೇಕು. ಇಬ್ಬರನ್ನೂ ಕೇಳಿದಾಗ ತಥಾಸ್ತು ಅನ್ನೋದು ವಿಶೇಷವಾಗಿರುತ್ತೆ. ಯಾಕಂದ್ರೆ ಒಂದೇ ಸ್ಥಾನದಲ್ಲಿ ತಂದೆ ತಾಯಿ ಆಶೀರ್ವಾದ ಸಿಕ್ಕಿದಾಗ ನಮ್ಮ ಕಷ್ಟಗಳೆಲ್ಲ ಶೀಘ್ರವಾಗಿ ಪರಿಹಾರ ಆಗುವಂಥದ್ದು ವಿಶೇಷವಾಗಿರುತ್ತೆ. ಈ ಕ್ಷೇತ್ರಕ್ಕೆ ಬಂದು ಶ್ರದ್ಧೆ ಭಕ್ತಿಯಿಂದ ಮನಃಶುದ್ಧಿಯಿಂದ ಯಾರು ಆ ದೇವಿಯನ್ನ ಸಂಕಲ್ಪ ಮಾಡಿ ಆರಾಧನೆ ಮಾಡ್ತಾರೋ, ಮತ್ತೆ ಇಲ್ಲೇನು ಆ ದೇವಿ ಸಂಕಲ್ಪದಂತೆ ಏನು ಹರಕೆಗಳನ್ನೇ ಇರ್ತದೋ ಅದನ್ನ ಸತತವಾಗಿ ಯಾರು ಸೌಮ್ಯದಿಂದ ಶಾಂತಿಯಿಂದ ಯಾರು ಮಾಡ್ತಾರೋ ಅವರ ಅನುಗ್ರಹ, ಅವರ ಕಷ್ಟಗಳ ಶೀಘ್ರವಾಗಿ ಪರಿಹಾರ ಆಗುವಂಥದ್ದು ಈ ಕ್ಷೇತ್ರದಲ್ಲಿ ಬಹಳಷ್ಟು ಶಕ್ತಿ ಇರುವಂಥದ್ದು.
ಗೈಸ್, ಭದ್ರಕಾಳಿ ಅಮ್ಮನವರ ಸನ್ನಿಧಾನದಲ್ಲಿ ನನ್ನ ಯೂಟ್ಯೂಬ್ ಕರಿಯರ್ ಕೂಡ ಇಲ್ಲಿಂದನೇ ಶುರುವಾದಾಗಿದ್ದು ಗೈಸ್. ಅಮ್ಮನವರ ಹತ್ರ ನಾನು ಹರಕೆ ಕಟ್ಟಿದೆ, ಅಮ್ಮ ನನಗೆ ಈ ಕೆಲಸ ನಾನು ಶುರು ಮಾಡ್ತಾ ಇದ್ದೀನಿ, ಇದು ಸಕ್ಸಸ್ ಆಗುತ್ತಾ ಇಲ್ಲ ಅಂತ ನೀನೇ ನೋಡ್ಕೋ ತಾಯಿ ಅಂದರೆ, ಇವಾಗ ನಾನು ಸಕ್ಸಸ್ ಅಂತ ಹೇಳೋಕ್ಕಾಗಲ್ಲ, ಆದರೆ ನನ್ನ ಯೂಟ್ಯೂಬ್ ಚಾನಲಿಂದ ಬಹಳ ಜನ ನನಗೆ ಲಾಭನೂ ಆಗ್ತಾಯಿದೆ. ಅವರು ನನ್ನ ತಿಳ್ಕೊಳ್ತಾರೆ. ಅಮ್ಮನವರ ಸನ್ನಿಧಾನಕ್ಕೂ ಅಷ್ಟೇ ಗೈಸ್, ನಿಮ್ಮ ಕಷ್ಟಗಳು ಏನೇ ಇರಲಿ 100% ಅಂತೂ ಅಮ್ಮನವರು ಪರಿಹಾರ ಕೊಡೇ ಕೊಡ್ತಾಳೆ. ನಂಬಿಕೆ ಇರಲಿ ಎಲ್ರಿಗೂ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ನು ಮುಂದಕ್ಕೆ ಏನಿದೆ ಅನ್ನೋದು ನಾನು ತೋರಿಸ್ತಾ ಹೋಗ್ತೀನಿ ಗೈಸ್.
ನಮಸ್ಕಾರ.
ನಮಸ್ಕಾರ ಸರ್, ಹೇಳಿ ಸರ್.
ಎಲ್ಲಿಂದ ಬಂದಿದ್ದೀರಾ?
ನಾವು ನರಸಾಪುರದಿಂದ ಸರ್.
ಹೌದಾ ಅಣ್ಣ, ದೇವಸ್ಥಾನ ಇಲ್ಲಿದೆ ಅಂತ ಪ್ರಪಂಚಕ್ಕೆ ಗೊತ್ತು, ಬಟ್ ಸಮಸ್ಯೆಗಳೇನಿತ್ತಣ್ಣ ನಿಮಗೆ?
ಹೌದು. ನನಗೆ ಸರಿಯಾಗಿ ಮನಸ್ಸು ಚೆನ್ನಾಗಿದ್ದಿಲ್ಲ, ಒಂಥರ ಏನೋ ನೆಮ್ಮದಿ ಇಲ್ಲ, ಏನೇನೋ ಯೋಚನೆಗಳು ಮನಸ್ಸಲ್ಲೇ, ನೆಮ್ಮದಿನೇ ಇದ್ದಿಲ್ಲ.
ಹ್ಞೂ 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 ಹ್ಞೂ
ಇಲ್ಲಿ ಬಂದಾಗಿಂದ ಪರವಾಗಿಲ್ಲ ನನಗೆ.
ಹೌದಾ? ಎಷ್ಟು ವಾರಗಳಿಂದ?
ಮೂರನೇ ವಾರ, ಇದು ಮೂರನೇ ವಾರ ಬರ್ತಾರದು ನಾನು, ಪರವಾಗಿಲ್ಲ.
ಹಾಂ ಹಾಂ ಹೌದಾ?
ಹಾಂ, ತುಂಬ ಒಳ್ಳೇದಾಗೈತೆ ನನಗೆ.
ಅಂದರೆ ನೀವು ಅನ್ಕೊಂಡಿದ್ದರಿಂದ ಆಗಿದೆಯಾ?
ಹಾಂ, ಆಗಿದೆ, ಚೆನ್ನಾಗಾಗಿದೆ.
ಹೌದಾ?
ಹ್ಞೂ,
ಅಲ್ಲ, ಇಲ್ಲಿ ಜನಗಳು ಬರೋರು ಅಮ್ಮನ ನಂಬ್ಕೊಂಡು ಬರ್ಬೋದಾ?
ಬರ್ಬೋದು.
ಅಲ್ಲ, ಇನ್ನೂ ಏನು ಎಕ್ಸ್ಪೀರಿಯನ್ಸ್ ಆಗಿದೆ ನಿಮಗೆ ಇಲ್ಲಿ ಬಂದಮೇಲೆ?
ನಾನು ಬಂದು ಅದೇ ಇಲ್ಲಿ ಬಂದಮೇಲೆ ನಾನು ಚೆನ್ನಾಗಾಗಿದ್ದೀನಿ.
ಹೌದಾ? ಮೊದಲು ಏನಾಗಿದೆ, ಏನು ಪ್ರಾಬ್ಲಮ್ ಆಗಿತ್ತು?
ಹ್ಞೂ, ಬಂದಮೇಲೆ. ಮೊದಲು ನನಗೆ ಹುಷಾರಿದ್ದಿಲ್ಲ, ಎಲ್ಲೆಲ್ಲ ಹಾಸ್ಪಿಟ್ಲೆಲ್ಲ ನೋಡಿಸಿದೆ, ಎಲ್ಲೆಲ್ಲ ನೋಡಿಸಿದೆ, ವಾಸಿ ಆಗಿರಲಿಲ್ಲ.
ಹಾಂ ಹಾಂ ಹಾಂ
ಇಲ್ಲಿ ಬಂದಮೇಲೆ ನನಗೆ ವಾಸಿ ಆಗೈತೆ, ಪರವಾಗಿಲ್ಲ.
ಹೌದಾ?
ಹಾಂ, ಇನ್ನೂ 2 ವಾರ ಬರಬೇಕು.
ಪರವಾಗಿಲ್ವಾ? ಇನ್ನೂ ಎಷ್ಟು ವಾರ ಬರಬೇಕು?
ನಾನು ಲೈಫ್ ಲಾಂಗ್ ಬರ್ತೀನಿ.
ಹೌದಾ?
ಹಾಂ, ಒಳ್ಳೇದಾಗ್ತೈತೆ ನನಗೆ.
ಅಂದರೆ ಒಳ್ಳೇದಾಗ್ತಾ ಇದೆಯೇ, ಅದಕ್ಕಾಗಿ ನೀವು ಲೈಫ್ ಲಾಂಗ್ ಬರ್ತೀರಾ?
ಹೌದು, ಬರ್ತೀನಿ.
ಬರೋರ್ಗೆ ಏನು ಹೇಳ್ತೀರಾ?
ಒಳ್ಳೇದಾಗುತ್ತೆ, ನಂಬಬೇಕು.
ಹೌದಾ?
ನಂಬಿಟ್ಟು ಬಂದರೆ ಒಳ್ಳೇದಾಗುತ್ತೆ.
ಕನ್ಫರ್ಮಾ?
ಕನ್ಫರ್ಮ್, 100%.
100%? ಓಕೆನಾ, ಧನ್ಯವಾದಗಳು.
ನಮಃ. ಶುದ್ಧೋದಕೇನ ಸ್ನಾಪಯಾಮಿ, ಭಸ್ಮಂ ಪರಿಕಲ್ಪಯಾಮಿ, ದಿವ್ಯಾ ಪರಿಮಳಗಂಧಾನ್ ಧಾರಯಾಮಿ, ಹರಿದ್ರಾ ಕುಂಕುಮಚೂರ್ಣಂ ಸಮರ್ಪಯಾಮಿ, ಅಲಂಕಾರಣಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ನಾನಾವಿಧ ಪರಿಮಳಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಓಂ ಶ್ರೀ ಮಹಾಪ್ರತ್ಯಂಗಿರದೇವತಾಯೈ ನಮೋ ನಮಃ. ಶುದ್ಧೋದಕೇನ ಸ್ನಾಪಯಾಮಿ, ಭಸ್ಮಂ ಪರಿಕಲ್ಪಯಾಮಿ, ದಿವ್ಯ ಪರಿಮಳಗಂಧಾನ್ ಧಾರಯಾಮಿ, ನಾನಾವಿಧ ಪರಿಮಳಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ, ಶುದ್ಧೋದಕೇನ ಸ್ನಾಪಯಾಮಿ. ಓಂ ಶ್ರೀ ಮಹಾಪ್ರತ್ಯಂಗಿರದೇವತಾಯೈ ನಮೋ ನಮಃ. ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತಿ ದ್ರವ್ಯೋ ಸ್ಥಾನೆ ಏಕದಾ ಬ್ರಹ್ಮಣೋಪಹರತಿ ಏಕದೈವ ಯಜಮಾನಾಯಸ್ತೇಜೋದಾತಿ. ಕರ್ಪೂರಮಂಗಳ ನೀರಾಂಜನಂ ದರ್ಶಯಾಮಿ. ಧೂಪದೀಪ ಮಧ್ಯೆ ಆಚಮನೀಯಂ ಸಮರ್ಪಯಾಮಿ. ಆಚಮನೀಯ ಮಧ್ಯೆ ವೇದೋಕ್ತ ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಯೋಪಾಂ ಪುಷ್ಪಂ ವೇದ ಪುಷ್ಪವಾಂ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಯಾ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ನಾನಾವಿಧ ಪರಿಮಳಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಪ್ರತ್ಯಂಗಿರದೇವತಾಯೈ ನಮೋ ನಮಃ. ಕರ್ಪೂರಮಂಗಳ ನೀರಾಂಜನಂ ದರ್ಶಯಾಮಿ. ಶಿರಸಾ ಪ್ರದಕ್ಷಿಣ ನಮಸ್ಕಾರಂ ಚ ಕರೋಮಿ.